ಹೊಸಕೋಟೆ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಸುಮಾರು ಏಳುನೂರು ವರ್ಷಕ್ಕೂ ಹೆಚ್ಚಿನ ಐತಿಹ್ಯವಿರುವ ಶ್ರೀ ಅವಿಮುಕ್ತೇಶ್ವರ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನೆರವೇರಿತು. ಹಿಂದಿನ ಕಾಲದಲ್ಲಿ ಒಂಬತ್ತು ಬೀದಿಗಳಲ್ಲಿ ವ್ಯಾಪಾರ ವಹಿವಾಟಿನ ಕೇಂದ್ರಗಳಾಗಿದ್ದ ಹಿನ್ನೆಲೆಯಲ್ಲಿ ನವಸಾಲ ನಗರಿ ಎಂದೇ ಪ್ರಸಿದ್ಧಿಯಾಗಿದ್ದ ಹಿಂದಿನ ಹೊಸಕೋಟೆಯ ಪ್ರಸಿದ್ಧ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ದೇವಾಲಯದಲ್ಲಿ ರಥೋತ್ಸವದ ಹಿನ್ನೆಲೆಯಲ್ಲಿ ಶ್ರೀ ಬಾಲ ತ್ರಿಪುರ ಸುಂದರಿ ದೇವಿ ಹಾಗೂ ಶ್ರೀ ವೀರಭದ್ರ ಸ್ವಾಮಿ ಹಾಗೂ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿ ಅದ್ದೂರಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ನಗರದಲ್ಲಿ ವಿಜೃಂಭಣೆಯಿಂದ ಸಾಗಿದ ರಥದ ಇಕ್ಕೆಲುಗಳಲ್ಲಿ ಸಾವಿರಾರು ಜನರು ಹಣ್ಣು ಜವನ ತೆರಿಗೆ ಎಸೆಯುವ ಮೂಲಕ ತಮ್ಮ ಇಷ್ಟಾರ್ಥಗಳಿಗೆ ಪ್ರಾರ್ಥಿಸಿದರು. ಇನ್ನು ಅನೇಕ ಜನಪದ ಕಲಾ ತಂಡಗಳ ಪ್ರದರ್ಶನದ ನಡುವೆ ಅದ್ದೂರಿಯಾಗಿ ನೆರವೇರಿದ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ದೇವಾಲಯದ ವತಿಯಿಂದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿತ್ತು.
ಬ್ರಹ್ಮರಥೋತ್ಸವ ಏನೆಲ್ಲ ನಡೀತಿದೆ ಸರ್ ಇವತ್ತು?
ಸರ್, ಮೊದಲಿಗೆ ಹೊಸಕೋಟೆ ತಾಲೂಕಿನ ಸಮಸ್ತ ಜನತೆಗೆ ಶ್ರೀ ಅವಿಮುಕ್ತೇಶ್ವರಿ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಮ್ಮ ದೇವಿ ಕರಗ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸಕ್ಕೆ ಇಚ್ಛೆ ಪಡುತ್ತೇನೆ. ಈಗ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರು ಕರಗ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೋ ಅದೇ ಥರ ನಮ್ಮ ಹೊಸಕೋಟೆ ಕರಗ ಸಹ ಅದಕ್ಕೆ ಆದಂಥ ಇತಿಹಾಸ ಕೂಡ ಇದೆ ನಮ್ಮ ಹೊಸಕೋಟೆ ಕರಗಕ್ಕೆ. ಆಗ ಈ ಸಂದರ್ಭದಲ್ಲಿ ಹೊಸಕೋಟೆ ಸುತ್ತಮುತ್ತಲಿನ ಜನ ಹಾಗೂ ಕರ್ನಾಟಕದ ವಿವಿಧ ಭಾಗಗಳಿಂದ ಸಾವಿರಾರು ಜನ ಜನರು ಸೇರ್ತಾರೆ ಇಲ್ಲಿ. ಆ ಸೇರೋದಕ್ಕೆ ನಾವೀಗ ಏನು ಮಾಡ್ತಾ ಇದೀವಿ ಅಂದರೆ ದ್ರೌಪ ಇದು ಬ್ರಹ್ಮರಥೋತ್ಸವದ ಪ್ರಸಾದವನ್ನಾಗಿ ನಾವು ಅನ್ನದಾನವನ್ನು ಮಾಡ್ತಿದ್ದೇವೆ. ಇದು ನಮ್ಮ ಮೊದಲನೇ ವರ್ಷದ ಅನ್ನದಾನ. ಈಗ ನಾವು ಪ್ರತಿ ವರ್ಷ ಮುಂದಿನ ವರ್ಷದಿಂದ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೇವೆ. ಈ ಇದಕ್ಕೆ ನಮಗೆ ಪ್ರೋತ್ಸಾಹ ನೀಡಿದಂಥ ನಮ್ಮ ಅಣ್ಣ ತಮ್ಮಂದರು ಪವಿ, ಮುನ್ರಾಜಣ್ಣ, ವಾಸಣ್ಣ, ನಮ್ಮ ಟೀಮ್ ಎಲ್ಲ ಸೇರಿ ಅನ್ನದಾನಕ್ಕೆ ಪ್ರೋತ್ಸಾಹ ನೀಡಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸಲು ಇಚ್ಛಿಸ್ ಇಚ್ಛಿಸುತ್ತೇನೆ.
ವ್ಯವಸ್ಥೆ ಮಾಡಿದೆ ಸರ್, ಯಾವ ರೀತಿ ರಥೋತ್ಸವ ನಡೀತಾ ಇದೆ ಇವತ್ತು?
ಇಲ್ಲಿ ಹೊಸಕೋಟೆಯಲ್ಲಿ ಸಾವಿರದ ಒಂಬೈನೂರ ಐದರಿಂದ ನಡೀತಾ ಇರೋದು ಜಾತ್ರೆ. ಇವಾಗ ನೂರಿಪ್ಪತ್ತು ವರ್ಷ ಆಯಿತು ಕಂಟಿನ್ಯೂಷನ್ ಆಗಿ. ಇದು ಹೊಸಕೋಟೆ, ಇದು ಕರ್ನಾಟಕ ಸ್ಟೇಟಲ್ಲೇ ನಂಬರ್ ಒನ್ನು ಹೊಸಕೋಟೆ ಕರಗ. ಇದು ಎಲ್ಲ ಕರ್ನ ಕರ್ನಾಟಕ ಸ್ಟೇಟ್ನಿಂದನೂ ಜನ ಅಲ್ಲಿಂದ ಹೊಸಕೋಟೆಗೆ ಬರ್ತಾರೆ ಕರಗ ನೋಡೋದಕ್ಕೆ. ಮೊದಲಿನ ಕರಗ ಬೆಂಗಳೂರಿಗಿನ್ನ ಹೊಸಕೋಟೆ ಕರಗನೇ ಫೇಮಸ್ಸು. ಅದರಲ್ಲಿ ಹಳ್ಳಿ ಹಳ್ಳಿನಿಂದನೂ ಸುಮಾರು ಮುನ್ನೂರ ಅರವತ್ತೈದು ಹಳ್ಳಿ ಹೊಸಕೋಟೆಗೆ ಸೇರಿರ್ತೈತೆ. ಮತ್ತು ದೇವನಹಳ್ಳಿ, ವಿಜಯಪುರ, ಕೆ ಆರ್ ಪುರಮ್ಮು ಸುತ್ತಮುತ್ತ ನಮ್ಮ ಗ್ರಾಮಾಂತರ ಮತ್ತು ಬೆಂಗಳೂರು ಗ್ರಾಮಾಂತರ ಎಲ್ಲ ಕಡೆಯೂ ಬರ್ತಾರೆ. ಜನನೂ ಒಂದು ಐವತ್ತು ಸಾವಿರದ ಮೇಲೆ ಸೇರ್ತಾರೆ, ಐವತ್ತೊಂದು ಲಕ್ಷ ಹತ್ತತ್ರ ಸೇರ್ತಾರೆ ಜನ. ಹೀಗಾಗಿ ನಾವೆಲ್ಲ ವರ್ಷ ವರ್ಷ ನಾವು ಅನ್ನಸಂತರ್ಪಣೆ ಮಾಡಿಸ್ತಾ ನಮ್ಮ ಟೀಮು ಫ್ರೆಂಡ್ಸು ನಾವೆಲ್ಲ ಸೇರಿ, ಟೀಮ್ ಅನ್ನೋದಕ್ಕಿಂತ ಒಂದು ಅಣ್ಣ ತಮ್ಮಂದ್ರಂಗೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಅನ್ನಸಂತರ್ಪಣೆ, ಮುನ್ರಾಜು, ಗಂಗಾಧರು, ನಮ್ಮ ಜೆ ಸಿ ಪಿ ನಾಗಣ್ಣವರು, ಆಮೇಲೆ ಕುಳ್ಳ ನಾಗರಾಜಣ್ಣವರು, ಆಮೇಲೆ ಎಚ್ ಸಿ ಮಂಜುನಾಥು, ಮತ್ತು ನಮ್ಮ ಪ್ರೋತ್ಸಾಹ ಬಂದು ಶರತ್ ಬಚ್ಚೇಗೌಡರು ನಮ್ಮ ಪ್ರೋತ್ಸಾಹ ಕೊಡೋದು, ಇವೆಲ್ಲ ಸೇರಿ ನಾವೆಲ್ಲ ಒಂದು ಟೀಮಾಗಿ ವರ್ಕ್ ಮಾಡ್ತಾಯಿದ್ದೀರಿ. ಅನ್ನ ಅನ್ನ ಸಂತರ್ಪಣೆ ಹಾಂ,
ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀರಾ ಸರ್?
ಐದು ಸಾವಿರ ಜನಕ್ಕೆ.